ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು. ಬಿಸ್ಮಿಲ್ಲಾ ವಲ್ಹಮ್ದುಲಿಲ್ಲಾ ವಸ್ಸಲಾತು ವಸ್ಸಲಾಮು ಅಲಾ ಅಶ್ರಫಿಲ್ ಮುರ್ಸಲೀನ್ ವ ಅಲಾ ಆಲಿಹಿ ವಸ್ವಹಬಿಹಿ ಅಜ್ಮಯೀನ್, ಅಮ್ಮಾ ಬಾದ್. ಶೈತಾನ್ನಿಂದ ಯಾವ ರೀತಿ ರಕ್ಷೆ ಹೊಂದಬಹುದು, ಅದಕ್ಕೆ ನಾವೇನು ಮಾಡಬೇಕು ಎಂಬಂತಹ ಪ್ರಶ್ನೆ ನಿಮ್ಮಲ್ಲಿರಬಹುದು. ಖಂಡಿತವಾಗಿಯೂ ನೀವು ಈ ರೀತಿ ಮಾಡಿದರೆ ಸಾಕು, ಮತ್ತೆ ಶೈತಾನ್ ನಿಮ್ಮ ಬಳಿ ಸುಳಿಯಲ್ಲ. ಇಮಾಮ್ ತುರ್ಮುದಿ ರಲಿಯಲ್ಲಾಹು ಅನ್ಹುರವರು ವರದಿ ಮಾಡಿದಂತಹ ಹದೀಸ್, ಜಾಬಿರ್ ರಲಿಯಲ್ಲಾಹು ಅನ್ಹುರವರಿಂದ ನಿವೇದನೆ. ಕಾಲ ಮಹಾನರು ಹೇಳುತ್ತಾರೆ, ಕಾಲ ರಸೂಲುಲ್ಲಾಹಿ ಸ್ವಲ್ಲಲ್ಲಾಹು ಅಲೈಹಿ ವಸಲ್ಲಂ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹೇಳಿದರು, ಇನ್ನ ಶೈತಾನ ಕದ್ ಯಇಸ ಅನ್ ಯಅಬುದಹುಲ್ ಮುಸಲ್ಲೂನ, ಖಂಡಿತವಾಗಿಯೂ ನಮಾಜ್ ಮಾಡುವಂತಹ, ಅಲ್ಲಾಹನಿಗೆ ಆರಾಧನೆಯನ್ನು ಮಾಡುವಂತಹ ವಿಶ್ವಾಸಿಯನ್ನು ಶೈತಾನಿಗೆ ಏನು ಮಾಡಲು ಸಾಧ್ಯ ಇಲ್ಲ. ಹಾಗಾದರೆ ಶೈತಾನ್ ವಿಶ್ವಾಸಿಗಳ ನಡುವೆ ತೊಂದರೆಯನ್ನುಂಟು ಮಾಡುವುದು ಯಾವಾಗ, ಅದೇ ರೀತಿ ಯಾವ ರೀತಿ ಎಂದರೆ, ವಲಾಕಿನ್ ಫಿತ್ ತಹರೀಶಿ ಬೈನಹುಂ, ಅವರ ನಡುವೆ ಸಣ್ಣ ಸಣ್ಣ ವಿಷಯಗಳನ್ನು ಹಾಕಿಕೊಂಡು ಅವರನ್ನು ಭಿನ್ನತೆಯಲ್ಲಿಟ್ಟು ಅವರನ್ನು ಬೇರ್ಪಡಿಸುವಂತಹ ಕೆಲಸ ಶೈತಾನ್ ಮಾಡ್ತಾನೆ ಎಂದು. ಆದ್ದರಿಂದ ನಾವು ಅಲ್ಲಾಹನಿಗೆ ಆರಾಧನೆಯನ್ನು ಮಾಡುವಂತಹ, ನಮಾಜ್ ಮಾಡುವಂತಹ ವಿಶ್ವಾಸಿಗಳಾಗಿದ್ದರೆ ನಮ್ಮ ನಡುವೆ ಶೈತಾನ್ ಯಾವ ರೀತಿ ಬರ್ತಾನೆ ಅಂದರೆ, ನಮ್ಮ ಸಹೋದರರಾದಂತಹ ಮತ್ತೋರ್ವ ವಿಶ್ವಾಸಿಯ ನಡುವೆ ನಮ್ಮನ್ನು ಬೇರ್ಪಡಿಸುವಂತಹ ಕೆಲಸ. ಆದ್ದರಿಂದ ಸಣ್ಣ ವಿಷಯಕ್ಕಾಗಲಿ ದೊಡ್ಡ ವಿಷಯಕ್ಕಾಗಲಿ ನಾವು ಯಾವತ್ತೂ ಕೂಡ ಪರಸ್ಪರ ವಿಶ್ವಾಸಿಗಳು ಬೇರ್ಪಟ್ಟು ನಿಲ್ಲಬಾರದು. ನಾವು ಯಾವತ್ತೂ ಕೂಡ ಒಂದುಗೂಡಿ ನಿಲ್ಲಬೇಕು. ಶೈತಾನ್ನ ಈ ಒಂದು ಶರ್ರಿನಿಂದ ನಾವು ರಕ್ಷೆ ಹೊಂದಬೇಕು. ಆದ್ದರಿಂದ ನಮ್ಮ ನಡುವೆ ಸಮಸ್ಯೆಗಳನ್ನು ಹಾಕಿಕೊಂಡು, ನಮ್ಮ ಗೆಳೆಯರಿಂದ ನಮಗೆ ಇಷ್ಟಪಡದಂತಹ ಮಾತುಗಳನ್ನು ಹೇಳಿಕೊಂಡು ಶೈತಾನ್ ನಮ್ಮ ನಡುವೆ ಬೇರ್ಪಡಿಸುವಂತಹ ಕೆಲಸ ಮಾಡ್ತಾ ಇದ್ದಾನೆ. ಅದಕ್ಕೆ ನಾವು ಅವಕಾಶವನ್ನು ಕೊಡದೆ ನಾವು ಯಾವತ್ತೂ ಕೂಡ ಎಷ್ಟೇ ದೊಡ್ಡ ಸಮಸ್ಯೆಗಳು ಬರಲಿ, ಎಷ್ಟೇ ದುಃಖ ಉಂಟಾದರೂ ಕೂಡ ನಾವು ಯಾವತ್ತೂ ಕೂಡ ಬೇರ್ಪಡದೆ ನಾವು ಒಂದಾಗಿ ಜೀವಿಸೋಣ. ಅಲ್ಲಾಹನು ತೌಫೀಕ್ ನೀಡಿ ಅನುಗ್ರಹಿಸಲಿ. ಶೈತಾನ್ನ ಶರ್ರಿನಿಂದ ಅಲ್ಲಾಹನ್ ನಮ್ಮನ್ನು ಸಂರಕ್ಷಿಸಲಿ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು.